ನಮಸ್ಕಾರ ಎಲ್ರಿಗೂ, ಕಗ್ಗದ ಬೆಳಕಿಗೆ ಸ್ವಾಗತ. dvg ಅವರು ಕಗ್ಗಗಳನ್ನು ಬರೆಯುವಾಗ, ರಚನೆ ಮಾಡುವಾಗ ಅಂತಹ ಪ್ರಸಂಗಗಳನ್ನು ಅಥವಾ ಸನ್ನಿವೇಶಗಳನ್ನು ಅನುಭವಿಸಿ ಬರೆದ್ರೋ, ಊಹಿಸಿ ಬರೆದ್ರೋ ನಮಗೆ ಯಾಕೆ ಬೇಕು? ಒಟ್ಟಿನಲ್ಲಿ ತತ್ವ ಸಿಕ್ಕರೆ ಸಾಕು ಅಲ್ವಾ ಅಂತ ಹೇಳಿ ಅಂತ ಅನಿಸುತ್ತೆ. ಅದೆಷ್ಟು ಕಗ್ಗಗಳು ಅರ್ಥಪೂರ್ಣವಾಗಿದೆ, ನಮ್ಮ ಬಾಳಿಗೆ ತುಂಬ ಹತ್ತಿರವಾಗಿದೆ ಹಾಗೂ ಪಾಲಿಸಲು ಯೋಗ್ಯವಾಗಿದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಒಂದು ಸಲ ಓದಿದರೆ ಗೊತ್ತಾಗದೇ ಇರ್ಬೋದು, ನಾಲ್ಕೈದು ಸಲ ಓದಿದರೆ ನಿಜವಾಗ್ಲೂ ಗೊತ್ತಾಗುತ್ತೆ. ಕಿತ್ತ ಗಾಳಿಯ ಪಟ ಅಂಥೇಳಿ ಅಂತ ಬರೀತಾರೆ dvg ಅವರು. ಅದಕ್ಕೆ ಏಕಾಕಿ ಮನಸ್ಸಾಕ್ಷಿ ಅಂಥೇಳಿ ಅಂತ ಒಂದು ಶೀರ್ಷಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅವು ಎರಡಕ್ಕೂ ಅಂದರೆ ಕಗ್ಗವನ್ನು ಓದುವಾಗ ಆ ಕಗ್ಗಗುಚ್ಛದ ಶೀರ್ಷಿಕೆಗೆ ಒಂದಷ್ಟು ಮಹತ್ವವನ್ನು ಕೊಟ್ಟು ಅದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಕಗ್ಗವನ್ನು ಓದಿದರೆ ಒಂದಕ್ಕೊಂದು ಇರುವಂತಹ ಸಂಬಂಧ, ಪೂರಕವಾದ ಅರ್ಥಗಳು ನಮಗೆ ಹೊಳೆಯುತ್ತೆ. ಅಂದರೆ ನಮ್ಮ ಜೀವನ ಹೇಗಿರಬೇಕು ಅಂತ ಅನ್ನೋದಕ್ಕೆ dvg ಬರೀತಾರೆ 691ನೇ ಪದ್ಯದಲ್ಲಿ. ಸುತ್ತಿ ಸುತ್ತುವ ಖಗವ ಗೂಡ ನೆನಪೆಳೆಯುವುದು, ಗೊತ್ತು ನೂಲ್ ಪಿಡಿದಿಹುದು ದನವ ಬಯಲಿನಲ್ಲಿ, ತತ್ವವೊಂದರ ಹಿಡಿತಕ್ಕೆ ಒಗ್ಗದಿಹ ಬಾಳೇನು ಕಿತ್ತ ಗಾಳಿಯ ಪಟವೋ mankutimma ಅಂತ ಹೇಳ್ತಾರೆ. ಅಂದರೆ ನಮ್ಮ ಬಾಳಿಗೆ ಒಂದು ಗೊತ್ತು ಗುರಿ ಅಂತನ್ನೋದು ಇರಬೇಕು, ಇಲ್ಲದೇ ಇದ್ದರೆ ಸೂತ್ರ ಹರಿದ ಗಾಳಿಪಟದಂತೆ ಗೋತ ಹೊಡೆಯುತ್ತೆ ಅಂತ ಅನ್ನೋ ಹಾಗೆ. ಆದರೆ ಅದಕ್ಕೆ ಪೂರಕವಾಗಿ ಎರಡು ಸಾಲನ್ನು ಬರೆದು ಬಿಟ್ಟಿದಾರಲ್ಲ, ಸುತ್ತಿ ಸುತ್ತುವ ಖಗವ ಗೂಡ ನೆನಪೆಳೆಯುವುದು. ಅಂದರೆ ಅದು ಒಂದು ಗೂಡು ಹತ್ರಕ್ಕೆ ನಾನು ಹೋಗಬೇಕು, ಎಲ್ಲೆಲ್ಲೋ ಆಹಾರಕ್ಕೋಸ್ಕರ ಅಲದಾಡುತ್ತೆ ಖಗ ಅಂತಂದರೆ ಪಕ್ಷಿ. ಗೊತ್ತು ನೂಲು ಪಿಡಿದಿಹದು ದನವ ಬಯಲಿನಲ್ಲಿ, ಬಯಲಿನಲ್ಲಿ ದನವನ್ನು ಬಿಟ್ಬಿಟ್ರೆ ಎಲ್ಲೆಲ್ಲೋ ಮೇಯ್ಕೊಂಡು ಹೋಗುತ್ತೆ, ಚೆನ್ನಾಗಿರೋದು ಹೊಲ ಗದ್ದೆನೆಲ್ಲ ಮೇಯ್ದಾಕ್ಬಿಡುತ್ತೆ, ಬೆಳೆನೆಲ್ಲ ತಿಂದ್ಬಿಡುತ್ತೆ. ಅದಕ್ಕೆ ಒಂದು ಗೂಟ ಕಟ್ಬಿಟ್ಟು ಒಂದಷ್ಟು ಉದ್ದ ಹಗ್ಗ ಹಾಕಿಬಿಟ್ಟಿರ್ತಾರೆ. ಅಂದರೆ ಆ ಪರಿಧಿಯೊಳಗೆ, ಅಂದರೆ ಅಷ್ಟರೊಳಗೆ ನೀನು ಓಡಾಡ್ಕೋಬೇಕಪ್ಪ ಅಂತ ಅನ್ನೋ ಹಾಗೆ. ಅಲ್ಲ, ಆಹಾರ ಇರುತ್ತೆ ಇಲ್ಲ ಅಂತ. ಹಾಗಾಗಿ ಅದು ಒಂದು ತತ್ವ. ಆ ತತ್ವವನ್ನು ಅನುಸರಿಸಿ ನಾವು ನಮ್ಮ ಬಾಳನ್ನು ನಡೆಸದೇ ಇದ್ದರೆ ಅದು ಸೂತ್ರಕ್ಕಿಂತ ಗಾಳಿಯ ಪಟದಂತೆ ಅಂತ ಹೇಳಿ ಅಂತ. ಯಜುರ್ವೇದದಲ್ಲಿ ಒಂದು ಮಂತ್ರ ಬರುತ್ತೆ, ಸಪ್ತಾಸ್ಯಾಸನ್ ಪರಿದಯ ತ್ರಿಸಪ್ತ ಸಮಿಧಕೃತಾ ದೇವ ಯದ್ಯಜ್ಞಂ ತನ್ವಾನಾಹ ಅಬದ್ನನ್ ಪುರುಷಂ ಪಶುಂ ಅಂತ ಹೇಳಿ ಅಂತ. ಅಂದರೆ ಆ ಒಂದು ಪಶುವನ್ನು ನಾವು ಗೂಟಕ್ಕೆ ಕಟ್ಟಿ ಹಾಕಿ ಇಟ್ಟಿರ್ತೀವಲ್ಲ, ಹಾಗಾಗಿ ನಾವು ಕೂಡ ಸಪ್ತಾಸ್ಯಾಸನ್ ಪರಿದಯ, ಎಷ್ಟು ಬೇಕಾದರೂ ಪರಿಧಿಗಳನ್ನು ಹಾಕ್ಕೊಳ್ರಪ್ಪ ನೀವು. ಅಂದರೆ ನಮ್ಮ ಜೀವನಕ್ಕೆ ಒಂದು ಪರಿಧಿ ಇರಬೇಕು, ನಮ್ಮ ಗೋಲ್ ಅಥವಾ ಒಂದು ಗುರಿ ಇರಬೇಕು, ಆವಾಗ ಚೆನ್ನಾಗಿರುತ್ತೆ.
ಆ ಚೌಕಟ್ಟಿನಲ್ಲಿ ಆಡುವಂತಹ ಸ್ವಾತಂತ್ರ್ಯ ನಮಗಿದೆ. ಚೆಸ್ ಆಟದಲ್ಲಿ ಎಂಟೆಂಟ್ಲಿ 64 ಮನೆ ಇದೆಯಪ್ಪ, ಅಲ್ಲೆಲ್ಲ ಕಾಯಿಗಳಿರುತ್ತೆ, ಆನೆ, ಕುದುರೆ, ಒಂಟೆ ಅಂತ ಎಲ್ಲವಕ್ಕೂ ಬೇರೆ ಬೇರೆ ನಡೆ ಇರುತ್ತೆ. ಹಾಗೆ ನಡೆಸಬೇಕು ಅಂದರೆ ಸ್ವತಂತ್ರತೆ ಇದೆ, ಆದರೂ ಆಟದ ಮಜಾ ಇರುತ್ತಲ್ಲ, ಹಾಗಿರಬೇಕು ಅಂತ. ಅದಕ್ಕೇ ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೇನೋ ಕಿತ್ತ ಗಾಳಿಯ ಪಟವೋ mankutimma ಅಂತ ಅಂದ್ಬಿಟ್ಟು ಅಂತ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸ್ವಚ್ಛಂದವಾಗಿ ಹಾರಾಡುತ್ತೆ, ಆದರೂ ಕೂಡ ಮನೆಗೆ ಬರಬೇಕು ಅಂತ ಹೇಳಿ ಅಂತ ಅನಿಸುತ್ತೆ. ಏಕಾಕಿ ಮನಸ್ಸಾಕ್ಷಿ ಅಂತ ಅನ್ನೋದನ್ನು ನಾವು ಒಂದು ಸಲ ಗಮನಿಸಬೇಕಾಗತ್ತೆ ನಮಗೆ. ಆವಾಗ ಅನಿಸುತ್ತೆ, ಈಗ ರಸ್ತೆಯಲ್ಲಿ ಹೋಗ್ತಾ ಇರ್ತೀವಪ್ಪ, ಎಷ್ಟೋ ಜನ ರಸ್ತೆನಲ್ಲಿ ಉಗೀತಾರೆ ಬಲಕ್ಕೆ ಎಡಕ್ಕೆ ಅಂತ. ಒಂದೊಂದು ಸಲ ಅನಿಸುತ್ತೆ, ಯಾರೋ ಒಂಥರ ವಕ್ರತುಂಡೋಕ್ತಿನಲ್ಲಿ ಬರೆದಿದ್ರು, ಅಕಸ್ಮಾತ್ ಏನಾದ್ರು ಉಗಿಯೋದಾಯಿತು ಅಂದರೆ ಮೇಲೆ ನೋಡ್ಕೊಂಡು ಉಗಿರಿ ಅಂತ. ಹಾಸ್ಯ ಇರ್ಬೋದು, ನಿಜವಾಗ್ಲೂ ಒಂದೊಂದ್ಸಲ ಉತ್ತರನೂ ಹೌದು ಅಂತ ಹೇಳಿ ಅಂತ ಅನಿಸುತ್ತೆ. ಡಾಕ್ಟರ್ ನಾಗೇಶ್ ಅಂತ ಪರಿಚಿತರು ನಮಗೆ, ಅವ್ರು ಹೇಳಿದರು, ಯಾರು WHOನವರು ಬಂದಿದ್ರಂತೆ ಇಲ್ಲಿಗೆ, ಕಚೇರಿ ಒಳಗಡೆ ಎಲ್ಲ ಹೋದಾಗ ನೋಡಿದ್ರಂತೆ, ಎಲ್ಲ ಕಡೆ ಕೆಂಪು ಕೆಂಪುಗೆ ಉಗಿದಿತ್ತಂತೆ, ಎಲ್ಲರಿಗೂ ಇಲ್ಲಿರೋದು ಏನೋ TB ಇರಬೇಕು ಅಥವಾ ಇನ್ನೇನೋ ರಕ್ತದ ಕಾಯಿಲೆ ಇರಬೇಕು ಅಂತ ತೀರ್ಮಾನ ಮಾಡಿದ್ರಂತೆ. ಹೇಗೇನೆ ಅಬ್ದುಲ್ ಕಲಾಂ ಒಂದು ಮಾತನ್ನು ಹೇಳ್ತಾರೆ, ನೀವು ವಿದೇಶಗಳಿಗೆ ಹೋದರೆ ಅಲ್ಲಿಯ ನಡವಳಿಕೆಗಳು, ಅಲ್ಲಿಯ ಕಾನೂನುಗಳಿದೆ, ಅದನ್ನೆಲ್ಲ ಪಾಲಿಸ್ತೀರಾ, ಆದರೆ ಭಾರತಕ್ಕೆ ಬಂದಾಗ ಅವೆಲ್ಲವನ್ನು ಗಾಳಿಗೆ ತೂರ್ತೀರಾ. ಅಲ್ಲಿ ನೀವು ಆದರ್ಶ ಪುರುಷರಾಗಿರ್ತೀರ ಭಾರತದಿಂದ ಹೋದಾಗ, ಭಾರತಕ್ಕೆ ಬಂದಾಗ ಯಾಕೆ ಹೀಗೆ ಅಂತ ಹೇಳಿ ಅಂತ. ಆದರೆ ನಮ್ಮ ಆತ್ಮಸಾಕ್ಷಿ ಅಂತ ಕೊಟ್ಟಿದ್ದಾರಲ್ಲ ಶೀರ್ಷಿಕೆ, ಅದನ್ನೊಂದು ಸಲ ನೋಡ್ಕೊಂಬಿಟ್ರೆ ಆ ಸಾಕ್ಷಿ ಹೇಳುತ್ತೆ ನಮಗೆ, ಇಲ್ಲಿ ಉಗಿಬಾರ್ದಪ್ಪ, ಇಲ್ಲಿ ಕೊಳೆ ಮಾಡಬಾರ್ದು ಅಂತ. ಆವಾಗ ನಮ್ಮ ಭಾರತ ಎಷ್ಟು ಸುಂದರವಾಗಿರುತ್ತೆ. ನಮ್ಮ ಅಬ್ದುಲ್ ಕಲಾಂ ಅವರ ಒಂದು ಮಾತಿಗೂ ಕೂಡ ಮನ್ನಣೆ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ಅಂತ ಅನಿಸುತ್ತೆ. ಅದಕ್ಕೆ ಕಿತ್ತ ಗಾಳಿಯ ಪಟ ಆಗೋದು ಬೇಡ, ನಾವು ತತ್ವ ಕೊಂದ ಒಗ್ಗದಿಹ ಬಾಳೇನೋ ಕಿತ್ತ ಗಾಳಿಯ ಪಟವೋ ಆಗಲಾರ್ದಂಗೆ ನಮ್ಮ ಜೀವನವನ್ನು ನಾವು ಸುಧಾರಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.